ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ತಾಯಿನ ಪ್ರತಿ ವರ್ಷ ದರ್ಶನ ಮಾಡ್ತೀನಿ. ರಾಜ್ಯ ಜನತೆಗೆ ಒಳ್ಳೇದಾಗಲಿ, ಒಳ್ಳೆ ಮಳೆ ಆಗಿ ರೈತರು ಸಮೃದ್ಧಿ ಆಗಿರಲಿ. ಪ್ರತಿ ವರ್ಷ ಆಷಾಢ ಶುಕ್ರವಾರ ತಾಯಿ ದರ್ಶನ ಮಾಡ್ತೀನಿ. ರಾಜ್ಯದ ಜನತೆಗೆ ಒಳ್ಳೇದಾಗಲಿ, ನಮ್ಮ ರೈತಾಪಿ ಜನ ಸಮೃದ್ಧಿಯಾಗಿರಬೇಕು, ಒಳ್ಳೆ ಮಳೆ ಬೆಳೆಯಾಗಿ ಇವತ್ತು ರೈತರು ಚೆನ್ನಾಗಿರಬೇಕು ಅಷ್ಟೇ. ತಾಯಿ ಆಶೀರ್ವಾದ ಇರಲಿ ರಾಜ್ಯ ಜನತೆ ಮೇಲೆ ಅಂತ ಹೇಳಿ ಎಲ್ಲ ಭಕ್ತಾದಿಗಳಿಗೂ ಒಳ್ಳೇದಾಗಲಿ. ನಮ್ಮ ಪತ್ರಿಕಾ ಮೀಡಿಯಾದವ್ರಿಗೂ ಭಗವಂತ ಒಳ್ಳೆ ಆರೋಗ್ಯ ಕೊಡಲಿ. ಬರಲ್ಲ ಸರ್.
ಸರ್, ಈಗ ಸಹಕಾರ ಕ್ಷೇತ್ರದ ನೆನ್ನೆ ಚುನಾವಣೆ ಆಯಿತು ಸರ್. GT Deve Gowda ನನ್ನ ಯಾರೂ ಕರೆದಿಲ್ಲ, ಬಿಜೆಪಿನೂ ಕರೀಲಿಲ್ಲ, JDS ಅವರು ಕರೀಲಿಲ್ಲ, ತಟಸ್ಥವಾಗಿದೆ ಅದಕ್ಕೆ.
ಗೊತ್ತಿಲ್ಲ ಸರ್ ನನಗೆ ಅದೆಲ್ಲ ವಿಷಯ ಅಷ್ಟೇ. ಅದೆಲ್ಲ
ಸರ್, ಈಗ ರಾಜಣ್ಣ ಅವ್ರ ಸ್ಟೇಟ್ಮೆಂಟ್ ಗಮನಿಸಿದಿದೆ ಅಂತ ಪವರ್ ಸೆಂಟರ್ಗಳು.
ಅದೆಲ್ಲ ಬನ್ನಿ, ಟೈಮ್ ಬಂದಾಗ ಹೇಳೋಣ.
ಸರ್, ಬಿಜೆಪಿ ಜೊತೆ ಸಮನ್ವಯತೆ ಇಲ್ಲ ಅನ್ನುವಂಥದ್ದು.
ಅದೆಲ್ಲ ಟೈಮ್ ಬಂದಾಗ ಹೇಳ್ತೀವಿ ಬನ್ನಿ ಸರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.